ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಹೃದಯ ನಯನವ ತೆರೆಯಲಿ, ಹೃದಯ ನಯನವ ತೆರೆಯಲಿ. ಸದಯ ಬಸವನ ನೆನೆಯಲಿ, ಸದಯ ಬಸವನ ನೆನೆಯಲಿ. ಕಲ್ಯಾಣ ಬಸವನ ನೆನೆಯಲಿ, ಕಲ್ಯಾಣ ಬಸವನ ನೆನೆಯಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಹೃದಯ ನಯನವ ತೆರೆಯಲಿ, ಹೃದಯ ನಯನವ ತೆರೆಯಲಿ. ಸದಯ ಬಸವನ ನೆನೆಯಲಿ, ಸದಯ ಬಸವನ ನೆನೆಯಲಿ. ಕಲ್ಯಾಣ ಬಸವನ ನೆನೆಯಲಿ, ಕಲ್ಯಾಣ ಬಸವನ ನೆನೆಯಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಬಸವ ಬೆಳಕು ಬೆಳಗಲಿ. ಮೋಹಪಾಶದ ಮಂಜು ಕರೆಯಲಿ, ಎದೆಯ ಕಮಲವು ಅರಳಲಿ. ಮೋಹಪಾಶದ ಮಂಜು ಸರಿಯಲಿ, ಎದೆಯ ಕಮಲವು ಅರಳಲಿ. ಜೀವ ಜೀವದ ಜಡತೆ ಕರೆಯಲಿ, ಜೀವ ಜೀವದ ಜಡತೆ ಕರೆಯಲಿ. ಜಗದಿ ಬೆಳಕು ಹರಿಯಲಿ, ಜಗದಿ ಬೆಳಕು ಹರಿಯಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ.
ಮೆರೆಸಿ ಮೆರೆಯು ಅಂಧಕಾರವ ತೊಲಗಲಿ, ಅಹಂಕಾರವ ಮೆರೆಸಿ ಮೆರೆಯು ಅಂಧಕಾರವ ತೊಲಗಲಿ. ಆತ್ಮ ಬೆಳಗುವ ಜ್ಞಾನ ತೆರೆಯು, ಆತ್ಮ ಬೆಳಗುವ ಜ್ಞಾನ ತೆರೆಯು, ಶಾಂತಿ ದೀಪವ ಬೆಳಗಲಿ, ಶಾಂತಿ ದೀಪವ ಬೆಳಗಲಿ. ಆತ್ಮ ಬೆಳಗುವ ಜ್ಞಾನ ತೆರೆಯು, ಆತ್ಮ ಬೆಳಗುವ ಜ್ಞಾನ ತೆರೆಯು, ಶಾಂತಿ ದೀಪವ ಬೆಳಗಲಿ, ಶಾಂತಿ ದೀಪವ ಬೆಳಗಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಬಸವ ಬೆಳಕು ಬೆಳಗಲಿ, ಭವದ ಇರುಳು ಕಳೆಯಲಿ. ಹೃದಯ ನಯನವ ತೆರೆಯಲಿ, ಹೃದಯ ನಯನವ ತೆರೆಯಲಿ, ಸದಯ ಬಸವನ ನೆನೆಯಲಿ, ಸದಯ ಬಸವನ ನೆನೆಯಲಿ, ಕಲ್ಯಾಣ ಬಸವನ ನೆನೆಯಲಿ, ಕಲ್ಯಾಣ ಬಸವನ ನೆನೆಯಲಿ, ಕಲ್ಯಾಣ ಬಸವನ ನೆನೆಯಲಿ. ಬಸವ ಬೆಳಕು ಬೆಳಗಲಿ.
ಶರಣು. ಒಂದನೇ ಲೈನ್, ಒಂದನೇ ಲೈನ್.
ಅತ್ಯಂತ ಶ್ರದ್ಧಾಭಕ್ತಿಯಿಂದ ತಾವೆಲ್ಲ ವಚನ ಪ್ರಾರ್ಥನೆಯನ್ನು ನೆರವೇರಿಸಿದ್ದೀರಿ. ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಅವರೆಲ್ಲರನ್ನ, ಮುದ್ದು ವಿದ್ಯಾರ್ಥಿಗಳನ್ನ, ತಾಯಂದಿರನ್ನ ಹೃದಯ ತುಂಬಿ ನಾವೆಲ್ಲ ಅಭಿನಂದಿಸೋಣ. ಈಗ ಎಲ್ಲ ಪರಮ ಪೂಜ್ಯರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು. ವೇದಿಕೆಯ ಮುಂಭಾಗದಲ್ಲಿರುವಂತಹ ಎಲ್ಲ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ದಯವಿಟ್ಟು ವೇದಿಕೆಗೆ ಆಗಮಿಸಿ ಕಾರ್ಯಕ್ರಮದ ಘನತೆಯನ್ನು ಹೆಚ್ಚಿಸಬೇಕು ಅಂತ ಹೇಳಿ ಎಲ್ಲ ಪರಮ ಪೂಜ್ಯರಲ್ಲಿ ನಾನು ಭಕ್ತಿಯಿಂದ ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲರೂ ಕೈ ಜೋಡಿಸಿ ನಿಂದ್ರಿ, ನಿಂದ್ರಿ, ಕೈ ಜೋಡಿಸಿ. ಮಾತಾಡ್ಬೇಡ್ರಿ ರತ್ನ, ಮಾತಾಡ್ಬೇಡ್ರಿ.
ಹ್ಮ್. ಅಲ್ಲಿ ವೇದಿಕೆ ಎಡಭಾಗದಲ್ಲಿ ನಿಂತ್ಕೊಂಡಿರುವಂತ ಎಲ್ಲ ಶರಣರು ದಯವಿಟ್ಟು ಒಳಗಡೆ ಬರ್ರಿ. ಅಲ್ಲಿ ಚೇರ್ಸ್ಗಳೆಲ್ಲ ಖಾಲಿ ಇದೆ, ಅಲ್ಲಿ ದಯವಿಟ್ಟು ಒಳಗಡೆ ಬರ್ಬೇಕು. ನಮ್ಮ ಕಾರ್ಯಕರ್ತರು ದಯವಿಟ್ಟು ಒಳಗಡೆ ಕಳಿಸ್ರಿ ಎಲ್ರು. ಅಲ್ಲಿ ಹೊರಗಡೆ ಹಂಗೆ ನಿಂತ್ಕೋಬಾರ್ದು. ಅಲ್ಲಿ ಪೆವಿಲಿಯನ್ ಅಲ್ಲಿ ಕೂತ್ಕೊಂಡಿರುವಂತ ಶರಣರು ದಯವಿಟ್ಟು ಒಳಗಡೆ ಬರ್ರಿ. ಅಲ್ಲಿ ಕೂತ್ಕೊಂಡು ದಯವಿಟ್ಟು ಎಲ್ಲರೂ ಒಳಗಡೆ ಬರಬೇಕು. ಕಾರ್ಯಕ್ರಮದ ಗೌರವವನ್ನು ಹೆಚ್ಚಿಸಬೇಕು.
ಮುಂದೆ ಜಾಗ ಐತೆ.
ಬಸವರೇ, ಎಲ್ಲ ವಿದ್ಯಾರ್ಥಿಗಳು ಮತ್ತು ತಾಯಂದಿರೊಂದಿಗೆ ಪೂಜ್ಯರ ಒಂದು ಭಾವಚಿತ್ರ ಈಗ ಅವರ ಅಪೇಕ್ಷೆ ಇದೆ, ತಾವು ತೆಗೆದುಕೊಳ್ಳುವಂಥದ್ದಾಗಬೇಕು. ಸ್ವಾಮೀಜಿಯವರು ಎದ್ದು ನಿಂತ್ಕೋಬೇಕು ಅಂತ ಪ್ರಾರ್ಥಿಸ್ತೇನೆ. ಸ್ವಲ್ಪ ಮುಂದೆ ಬಂದ್ರೆ ಇನ್ನಷ್ಟು ನಮಗೆ ಸಂತೋಷ.
ಮಕ್ಕು ಹಿಂದ್ ಬಾ.
ಪೂಜ್ಯರು ವೇದಿಕೆ ಎಲ್ಲರೂ ಸಾಧ್ಯ ಮಾಡಿಕೊಂಡು ಒಂದು ಅವಿಸ್ಮರಣೀಯ ಪ್ರಸಂಗಕ್ಕೆ ನಾವು ಸಾಕ್ಷಿ ಆಗ್ತಾ ಇದ್ದೀವಿ. ತಾವೆಲ್ಲ ಜೋರು ಚಪ್ಪಾಳೆ ತಟ್ಟೋದ್ರ ಮೂಲಕ ಅದನ್ನ ಸ್ವಾಗತ ಮಾಡಬೇಕು.
ಸಾಹೇಬ್ರ ಮತ್ರಿ ಆರಾಮ್ ರೀ?
ವಿಡಿಯೋನು ತಂದ್ಬಿಡ.
ಇದೀಗ ಕಾರ್ಯಕ್ರಮ.
ವಿಶ್ವಗುರು ಬಸವಣ್ಣನವರಿಗೆ ಕೈ ಮೇಲೆ ಎಲ್ಲರೂ ವಿಶ್ವಗುರು ಬಸವಣ್ಣನವರಿಗೆ. ಎಲ್ಲ ತಾಯಂದಿರು, ಎಲ್ಲ ವಿದ್ಯಾರ್ಥಿಗಳು ಅದ್ಭುತವಾದ ವಚನ ಪ್ರಾರ್ಥನೆಯನ್ನು ನೆರವೇರಿಸಿದಿರಿ. ಮತ್ತೊಮ್ಮೆ ಅವರಿಗೆ ಜೋರು ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸೋಣ. ಆಯ್ತ್ರಿ.
ಸರ್ವರಿಗೂ ಶರಣ ಶರಣಾರ್ಥಿಗಳು. ಬಂಧುಗಳೇ, ಇವತ್ತಿನ ಸಮಾರಂಭದ ವೇದಿಕೆಯನ್ನು ಅಲಂಕರಿಸಿರುವ ಮುಖ್ಯ ಅತಿಥಿಗಳು ದಯವಿಟ್ಟು ವೇದಿಕೆಯ ಮೇಲ್ಭಾಗಕ್ಕೆ ಬಂದು ಆಸೀನರಾಗಬೇಕು. ಶರಣಶ್ರೀ ಬಸನಗೌಡ ಪಾಟೀಲ್, ಜೈ ಭಾರತ್ ಫೌಂಡೇಶನ್ ಬೆಳಗಾವಿ ಅವರು, ಹಾಗೇನೆ ಶರಣಶ್ರೀ ಅಶೋಕ್ ಬೆಂಡಿಗೇರಿ ಅವರು, ಅಧ್ಯಕ್ಷರು ರಾಷ್ಟ್ರೀಯ ಬಸವದಳ ಬೆಳಗಾವಿ, ಹಾಗೇನೆ ಶರಣಶ್ರೀ ಡಾಕ್ಟರ್ ಎಸ್ ಎಂ ದೊಡ್ಡಮಣಿ, ಅಧ್ಯಕ್ಷರು ಲಿಂಗಾಯತ ಸೇವಾ ಸಮಿತಿ ಬೆಳಗಾವಿ, ಹಾಗೇನೆ ಶರಣಶ್ರೀ ಈರಣ್ಣ ದೇಯಣ್ಣವರ್, ಅಧ್ಯಕ್ಷರು ಲಿಂಗಾಯತ ಸಂಘಟನೆ ಬೆಳಗಾವಿ, ಹಾಗೇನೆ ಶರಣಶ್ರೀ ಎಸ್ ಜಿ ಸಿದ್ನಾಳ್, ಅಧ್ಯಕ್ಷರು ಲಿಂಗಾಯತ ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ, ಹಾಗೇನೆ ಶರಣಶ್ರೀ ಡಾಕ್ಟರ್ ಚಂದ್ರಶೇಖರ್ ಗುಡಿಸಿ, ಅಧ್ಯಕ್ಷರು ಜಾಗತಿಕ ಲಿಂಗಾಯತ ಮಹಾಸಭಾ ಚಿಕ್ಕೋಡಿ, ಹಾಗೇನೆ ಶರಣ ಶರಣೆ ಶ್ರೀಮತಿ ಮಧುಮತಿ ಹಿರೇಮಠ್, ಅಧ್ಯಕ್ಷರು ಲಿಂಗಾಯತ ಮಹಿಳಾ ಸಮಾಜ ಬೆಳಗಾವಿ, ಹಾಗೇನೆ ಶರಣಶ್ರೀ ಸಂಜಯ್ ಭಾವಿ, ವರ್ತಕರು ಬೆಳಗಾವಿ, ಶರಣೆ ಶ್ರೀಮತಿ ಅವ್ವಕ್ಕ ಜೊಲ್ಲೆ, ಮಹಿಳಾ ಘಟಕದ ಅಧ್ಯಕ್ಷರು ಜಾಗತಿಕ ಲಿಂಗಾಯತ ಮಹಾಸಭಾ ಚಿಕ್ಕೋಡಿ. ಇವರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕೆಂದು ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಶರಣ ತಂದೆ ತಾಯಿಗಳೇ, ಬೆಳಗಾವಿ ಮಹಾನಗರದಲ್ಲಿ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿಗೆ ಒಂದು ಐತಿಹಾಸಿಕವಾಗಿರುವಂತಹ ಕಾರ್ಯಕ್ರಮ, ಅಮೃತ ಘಳಿಗೆ ಅಂತ ಹೇಳಬೇಕು, ಬಂಗಾರದ ಅಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ಅಪರೂಪದ ಕಾರ್ಯಕ್ರಮ ಆಯಿತು ಅಂತ ಹೇಳಿ ಇವತ್ತು ನಾವೆಲ್ಲರೂ ಇತಿಹಾಸದಲ್ಲಿ ಓದುವಂತಹ ಒಂದು ಅಪರೂಪವಾಗಿರುವಂತಹ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಆ ಯಾವ ಕಾರ್ಯಕ್ರಮ ಅನ್ನುವಂತಹ ನೂರು ಪ್ರಶ್ನೆಗಳಿಗೆ ಒಂದೇ ಉತ್ತರ, ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥದ್ದು. ನಾವೆಲ್ಲರೂ ಜೋರಾದ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ವೇದಿಕೆ ಮೇಲಿರುವಂತಹ ಎಲ್ಲ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಿಗೆ, ಅತಿಥಿ ಅಭ್ಯಾಗತರಿಗೆ ಶರಣು ಶರಣಾರ್ಥಿಗಳನ್ನ ಸಲ್ಲಿಸುವಂಥದ್ದು. ಇದೀಗ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಪರಮ ಪೂಜ್ಯ ಮಹಾಸ್ವಾಮೀಜಿಯವರನ್ನ ತಮ್ಮೆಲ್ಲರನ್ನ ಹೃದಯ ತುಂಬಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ನಾಲ್ಕು ನಲ್ನುಡಿಗಳನ್ನಾಡಲಿದ್ದಾರೆ ಶರಣಶ್ರೀ ಬಸವರಾಜ್ ರೊಟ್ಟಿ, ಅಧ್ಯಕ್ಷರು, ಜಾಗತಿಕ ಲಿಂಗಾಯತ ಮಹಾಸಭೆ, ಬೆಳಗಾವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.